ನಮಸ್ತೆ. ಪ್ರಸವೋತ್ತರ ಮಾತೃತ್ವದ ಕಾಳಜಿ ಬಹಳ ಮುಖ್ಯ. ಪ್ರಸವದ ನಂತರ ತಾಯಿಯು ತನ್ನ ಮತ್ತು ಬೇಬಿಯ ಕಾಳಜಿ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಅವಳು ತನ್ನನ್ನು ತಾನು ಕಾಪಾಡಿಕೊಳ್ಳುವುದು ಅಗತ್ಯ. ಹೊಸ ತಾಯಿಯರಿಗೆ ಸೂಕ್ತ ಮಾರ್ಗದರ್ಶನ ಇಲ್ಲಿ ಕನ್ನಡದಲ್ಲಿ ಇದೆ. ಪ್ರಸವೋತ್ತರ ತಾಯಿಯರಿಗೆ ಮಾಡಬೇಕಾದ ಕೆಲಸಗಳು, ಡೂಸ್ ಫಾರ್ ಪೋಸ್ಟ್ನೇಟಲ್ ಮದರ್. ಒಂದು, ಸರಿಯಾದ ವಿಶ್ರಾಂತಿ, ಅಡಿಕ್ವೇಟ್ ರೆಸ್ಟ್. ಪ್ರಸವದ ನಂತರ ದೇಹವು ಸ್ವಾಭಾವಿಕ ಸ್ಥಿತಿಗೆ ಮರಳಲು ಸಮಯ ಬೇಕು. ಬೇಬಿ ನಿದ್ದೆ ಮಾಡಿದಾಗ ತಾಯಿಯು ಜೊತೆಗೆ ನಿದ್ದೆ ಮಾಡಲು ಪ್ರಯತ್ನಿಸಬೇಕು. ಭಾರವಾದ ಕೆಲಸಗಳು, ಮೆಟ್ಟಲೇರುವುದು, ಭಾರ ಎತ್ತುವುದನ್ನು ತಡೆಗಟ್ಟಬೇಕು. ಎರಡು, ಸಮತೋಲಿತ ಪೋಷಕ ಆಹಾರ, ಬ್ಯಾಲೆನ್ಸ್ಡ್ ನ್ಯೂಟ್ರಿಷಿಯಸ್ ಡಯಟ್. ದೇಹದ ಬಲವನ್ನು ಮರಳಿ ಪಡೆಯಲು ಮತ್ತು ಬೇಬಿಗೆ ಹಾಲುಣಿಸಲು ಪೋಷಕ ಆಹಾರ ಅತ್ಯಗತ್ಯ. ಶಕ್ತಿ ನೀಡುವ ಆಹಾರ, ಬ್ರೌನ್ ರೈಸ್, ದಾಲ್ಗಳು, ಪ್ರೋಟೀನ್, ಮಾಂಸ, ಮೊಟ್ಟೆ, ತೊಪ್ಪು, ಪನೀರ್, ಕ್ಯಾಲ್ಸಿಯಂ, ಹಾಲು, ತುಪ್ಪ, ಚೀಸ್, ಕಬ್ಬಿಣ, ಹಸಿರು ಕಾಂದ ವೆಜಿಟೇಬಲ್ಸ್, ಬಾದಾಮಿ ಸೇರಿಸಿಕೊಳ್ಳಬೇಕು. ಸಾಂಪ್ರದಾಯಿಕವಾಗಿ ನೀಡುವ ಹೆಗ್ಗಣಿಕೆ ಸಾರು, ಜೋಳದ ರೊಟ್ಟಿ, ಉಪ್ಪಿಟ್ಟು, ಅಡಿಕೆ ಮೊಳಕೆ ಬಹಳ ಒಳ್ಳೆಯದು. ನೀರಿನ ಮತ್ತು ದ್ರವ ಪದಾರ್ಥಗಳ ಸೇವನೆ ಹೆಚ್ಚಿಸಬೇಕು. ಮೂರು, ವೈಯಕ್ತಿಕ ಶುಚಿತ್ವ, ಪರ್ಸನಲ್ ಹೈಜೀನ್. ಪ್ರತಿದಿನ ಸ್ನಾನ ಮಾಡುವುದರಿಂದ ದೇಹ ಸ್ವಚ್ಛವಾಗಿ ಸೋಂಕಿ ಅಪಾಯ ಕಡಿಮೆಯಾಗುತ್ತೆ. ಲೋಚಿಯಾ, ಪ್ರಸವೋತ್ತರ ರಕ್ತಸ್ರಾವ ಇರುವಾಗ ಸ್ವಚ್ಛವಾದ ಸ್ಯಾನಿಟರಿ ನ್ಯಾಪ್ಕಿನ್ಗಳನ್ನು ಬಳಸಿ ಆಗಾಗ್ಗೆ ಬದಲಾಯಿಸಬೇಕು. ಸ್ತನಗಳನ್ನು ಸ್ವಚ್ಛವಾಗಿಡಬೇಕು. ನಾಲ್ಕು, ಸ್ತನ್ಪಾನ, ಬ್ರೆಸ್ಟ್ ಫೀಡಿಂಗ್. ಪ್ರಸವದ ನಂತರ ಶಕ್ಯವಾದಷ್ಟು ಬೇಗ ಬೇಬಿಗೆ ಮೊಲೆಯುಣ್ಣಿಸಲು ಪ್ರಾರಂಭಿಸಬೇಕು. ಸರಿಯಾದ ಪೊಸಿಷನ್ ಮತ್ತು ಬೇಬಿ ಲ್ಯಾಚ್ ಸರಿಯಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಬೇಕು. ನೋವು ಇದ್ದರೆ ವೈದ್ಯರನ್ನು ಸಂಪರ್ಕಿಸಬೇಕು. ಸ್ತನ್ಪಾನ ಮಾಡಿಸುವುದರಿಂದ ಶಿಶು ರೋಗನಿರೋಧಕ ಶಕ್ತಿ ಪಡೆಯುತ್ತದೆ ಮತ್ತು ತಾಯಿಯ ಗರ್ಭಕೋಶವು ವೇಗವಾಗಿ ಸುಲಭವಾಗಿ ಸಂಕೋಚನಗೊಳ್ಳುತ್ತೆ. ಐದು, ಭಾವನಾತ್ಮಕ ಆರೈಕೆ, ಇಮೋಷನಲ್ ಕೇರ್. ಹಾರ್ಮೋನ್ ಬದಲಾವಣೆಯಿಂದಾಗಿ ಮನಸ್ಥಿತಿಯಲ್ಲಿ ಏರಿಳಿತಗಳಾಗಬಹುದು. ಇದು ಸಾಮಾನ್ಯ. ನಿಮ್ಮ ಭಾವನೆಗಳನ್ನು ಕುಟುಂಬ ಅಥವಾ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಬೇಬಿ ಬ್ಲೂಸ್ ತಾತ್ಕಾಲಿಕ ದುಃಖ, ಕೆಲವು ವಾರಗಳಲ್ಲಿ ಕಡಿಮೆಯಾಗುತ್ತೆ. ಆದರೆ ಅದು ತೀವ್ರವಾಗಿ ಎರಡು ವಾರಗಳಿಗಿಂತ ಹೆಚ್ಚು ಕಾಯುವುದಾದರೆ ಅದು ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಆಗಿರಬಹುದು. ಅದಕ್ಕೆ ವೈದ್ಯಕೀಯ ಸಹಾಯ ಅಗತ್ಯ. ಆರನೇ, ವ್ಯಾಯಾಮ, ಎಕ್ಸಸೈಸ್. ವೈದ್ಯರ ಸಲಹೆ ಮೇರೆಗೆ ಸಾಧಾರಣ ವ್ಯಾಯಾಮಗಳು, ಕೆಗೆಲ್ ವ್ಯಾಯಾಮ, ಪೆಲ್ವಿಕ್ ಫ್ಲೋರ್ ಮಾಂಸಪೇಶಿಗಳನ್ನು ಬಲಪಡಿಸುವುದು ಮತ್ತು ತೀಕ್ಷ್ಣ ಅಂದಿಗೆಯನ್ನು ಪ್ರಾರಂಭಿಸಬಹುದು. ಏಳನೇ, ವೈದ್ಯಕೀಯ ಪರೀಕ್ಷೆ, ಮೆಡಿಕಲ್ ಚೆಕಪ್. ಪ್ರಸವದ ನಂತರ ವೈದ್ಯರು ಸೂಚಿಸಿದಂತೆ ಎಲ್ಲ ಫಾಲೋ ಅಪ್ ವಿಸಿಟ್ಗಳಿಗೆ ಹಾಜರಾಗಬೇಕು. ಪ್ರಸವೋತ್ತರ ತಾಯಿಯರು ತಪ್ಪಿಸಬೇಕಾದ ಕೆಲಸಗಳು, ಡೋಂಟ್ಸ್ ಫಾರ್ ಪೋಸ್ಟ್ನೇಟಲ್ ಮದರ್. ಒಂದು, ಭಾರವಾದ ಸಾಮಾನು ಎತ್ತುವುದು, ಅವಾಯ್ಡ್ ಹೆವಿ ಲಿಫ್ಟಿಂಗ್. ಪ್ರಸವದ ನಂತರ ಐದು ಆರು ವಾರಗಳವರೆಗೆ ಭಾರ ಎತ್ತುವುದನ್ನು ತಪ್ಪಿಸಬೇಕು. ಎರಡನೇ, ಅತಿಯಾದ ಕೆಲಸ, ಸ್ಟ್ರೆನ್ಯುಯಸ್ ವರ್ಕ್. ಅತಿ ಉಂಟು ಮಾಡುವ ಕೆಲಸಗಳನ್ನು ಮಾಡಬೇಡಿ. ಮೂರು, ಸೆಕ್ಸ್, ಸೆಕ್ಷುವಲ್ ಇಂಟರ್ಕೋರ್ಸ್. ವೈದ್ಯರು ಸೂಚಿಸುವವರೆಗೂ, ಸಾಮಾನ್ಯವಾಗಿ ಆರು ವಾರಗಳ ನಂತರ ಸೆಕ್ಸ್ ಮಾಡಬೇಡಿ. ನಾಲ್ಕು. ಜಂಕ್ ಫುಡ್, ಜಂಕ್ ಫುಡ್. ಪೌಷ್ಟಿಕಾಂಶವಿಲ್ಲದ ಜಂಕ್ ಫುಡ್ ಮತ್ತು ಕಾರ್ಬೋನೇಟೆಡ್ ಪಾನೀಯಗಳನ್ನು ತಿನ್ನಬೇಡಿ. ಐದು. ಸ್ವಯಂ ಔಷಧಿ, ಸೆಲ್ಫ್ ಮೆಡಿಕೇಶನ್. ಯಾವುದೇ ಔಷಧಿಯನ್ನು ವೈದ್ಯರ ಸಲಹೆ ಇಲ್ಲದೆ ತೆಗೆದುಕೊಳ್ಳಬೇಡಿ. ಮುಖ್ಯ ಸಾರಾಂಶ: ವಿಶ್ರಾಂತಿ, ಪೌಷ್ಟಿಕಾಂಶ, ಶುಚಿತ್ವ ಮತ್ತು ಭಾವನಾತ್ಮಕ ಬೆಂಬಲ ಈ ನಾಲ್ಕು ಪ್ರಸವೋತ್ತರ ಕಾಳಜಿ ಮೂಲಸ್ತಂಭಗಳು. ನಿಮ್ಮ ಬೇಬಿಯನ್ನು ಪ್ರೀತಿ ಮಾಡಿ, ಆದರೆ ನಿಮ್ಮ ಕಾಳಜಿ ತೆಗೆದುಕೊಳ್ಳಲು ಮರೆಯಬೇಡಿ.